ಬಿಜೆಪಿ ಪಕ್ಷವು ದಲಿತ ವಿರೋಧಿಯಾಗಿದ್ದು, ದಲಿತ ನಾಯಕ ಮಂದಕೃಷ್ಣ ಮಾದಿಗ ಇವರನ್ನ ದಾರಿ ತಪ್ಪಿಸಿ ಸುಳ್ಳು ಹೇಳಿಸಿ ದಲಿತರನ್ನ ಒಡೆದು ಆಳುವ ನೀತಿಯನ್ನ ಮಾಡ್ತಾ ಇದೆ ಎಂದು ಮಾಜಿ ನಗರಸಭಾ ಉಪಾಧ್ಯಕ್ಷ, ಜಿಲ್ಲಾ ದಲಿತ ಮುಖಂಡ ವಾಲೆ ಚಂದ್ರಯ್ಯ ಆರೋಪ ಮಾಡಿದ್ದಾರೆ. ಕೊರಟಗೆರೆ ಪಟ್ಟಣದ ರಾಜೀವ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ನಮ್ಮ ಮಾದಿಗ ಜನಾಂಗದ ರಾಷ್ಟ್ರೀಯ ಅಧ್ಯಕ್ಷರಾದ ಮಂದಕೃಷ್ಣ ಮಾದಿಗ ಇವರು ಕಾಂಗ್ರೆಸ್ ಸದಾಶಿವ ಆಯೋಗದ ವಿರೋಧಿ ಎಂದು ಕೆಲವು ಬಿಜೆಪಿ ರಾಜಕಾರಣಿಗಳ ಜೊತೆಗೂಡಿ ತಿಳಿಸಿದ್ದಾರೆ. ಆದರೆ ಬಿಜೆಪಿ ಪಕ್ಷವು ಮೀಸಲಾತಿಯನ್ನೇ ತೆಗೆದುಹಾಕುವ ಹುನ್ನಾರದಲ್ಲಿದೆ. ಸಂವಿಧಾನದ ವಿರೋಧಿ ಧೋರಣೆಯನ್ನ ಬಿಜೆಪಿ ಪಕ್ಷ ಮಾಡ್ತಾ ಇದ್ದು, ದಲಿತರನ್ನ ಒಡೆದು ಅವರನ್ನ ತುಳಿಯುವ ಕೆಲಸವನ್ನ ಬಿಜೆಪಿ ಮಾಡ್ತಾ ಇದೆ ಎಂದು ಅವರು ಆರೋಪಿಸಿದ್ದಾರೆ. ಮಾಜಿ ನಗರಸಭಾ ಸದಸ್ಯ ನರಸಿಯಪ್ಪ ಮಾತನಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ದಲಿತ ಮುಖಂಡರುಗಳಾದ ನರಸಿಂಹಮೂರ್ತಿ, ಜಯರಾಮ್, ಸುರೇಶ್, ದೊಡ್ಡಯ್ಯ, ಶಿವರಾಮಯ್ಯ, ನಂದೀಶ್, ಜಯಮೂರ್ತಿ, ಅಟ್ಟಿಕಾ ಬಾಬು, ನಾಗರಾಜು, ಹನುಮಂತರಾಯಪ್ಪ, ಹರೀಶ್, ಗೋಪಿನಾಥ್ ಸೇರಿದಂತೆ ಹಲವು ಮುಖಂಡರು ಹಾಜರಿದ್ದರು. ವರದಿ ಮಂಜುಸ್ವಾಮಿ ಎಂಎನ್.
ಸದಾಶಿವ ಆಯೋಗ ರಚನೆ ಆಗುತ್ತೆ. ಅವತ್ತು ಸಹ ಇದು ಸ- ಕೇಳ್ತಾ ಇರ್ತಕ್ಕಂಥದ್ದು ಸರಿ ಇದೆ. ಎಡಗೈ ಜನಾಂಗ, ಬಲಗೈ ಜನಾಂಗ, ಬೋವಿ ಜನಾಂಗ, ಲಂಬಾಣಿ ಜನಾಂಗ, ಏನು ಎಸ್ ಸಿನಲ್ಲಿ ಬರ್ತಕ್ಕಂಥ ನೂರ ಎರಡು ಜಾತಿಗೂ ನಾವು ಮೀಸಲಾತಿನ ಕೊಡ್ಬೇಕು, ಸದಾಶಿವ ಆಯೋಗ ಪ್ರಕಾರ ನಾವು ಡಿವೈಡ್ ಮಾಡಿ ಕೊಡ್ಬೇಕು ಅನ್ನೋದನ್ನ ತೀರ್ಮಾನ ಆಗಕ್ಕೆ ಅವತ್ತಿನ ಎಸ್ ಎಂ ಕೃಷ್ಣ ಅವರು ಕಾಂಗ್ರೆಸ್ನ ಮುಖ್ಯಮಂತ್ರಿಗಳಾಗಿರ್ತಾರೆ. ಅವತ್ತು ತೀರ್ಮಾನ ತಗೊಂತಾರೆ. ಅದಾದ ನಂತರ ಎರಡನೇ ಬಾರಿ ಏನ್ ಜಿ ಪರಮೇಶ್ವರ್ ಅವರು ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿರ್ತಾರೆ. ಅವಾಗ ಈ ಬ್ಯಾಕ್ಲಾಗ್ ಹುದ್ದೆ ಕೋರ್ಟ್ ಅದನ್ನ ವಜಾ ಮಾಡ್ಬಿಡುತ್ತೆ, ಹಿಂಬಡ್ತಿನ ಕೊಟ್ಬಿಡುತ್ತೆ. ಆ ಟೈಮಲ್ಲೂ ಸಹ ಕ್ಯಾಬಿನೆಟ್ ಅಲ್ಲಿ ತಂದು ಈ ದಲಿತರಿಗೆ ಹಿಂದುಳಿದಿರ್ತಕ್ಕಂಥ ಎಸ್ ಸಿ ಜನಾಂಗ ಅನ್ಯಾಯ ಆಗುತ್ತೆ ಅಂತ ಹೇಳಿ ಅವತ್ತು ಕ್ಯಾಬಿನೆಟ್ ಇಟ್ಟು ಕ್ಯಾಬಿನೆಟ್ ಅಲ್ಲಿ ಇಟ್ಟು ಮತ್ತೆ ತೀರ್ಮಾನ ತಗೊಂಡು, ನೀವು ಮಾಡಿರ್ತಕ್ಕಂಥ ಕೋರ್ಟ್ ತೀರ್ಪು ಸರಿ ಇಲ್ಲ, ನಮ್ಗೆ ಮನೆಯವರು ಮಾತಿಗೆ ತೊಂದರೆ ಆಗುತ್ತೆ ಬ್ಯಾಕ್ಲಾಗ್ ಹುದ್ದೆ ಅಂತೇಳಿ ಒಂದು ಮುನ್ನೂರು ನಾನ್ನೂರು ಜನ ಸಬ್ ಇನ್ಸ್ಪೆಕ್ಟರ್ ಆಗಿರೋರು ದಫೇದಾರ್ ಆಗ್ತಾರೆ, ದಫೇದಾರ್ ಆಗಿರೋರು ಪಿ ಸಿ ಆಗ್ತಾರೆ, ಇಂಜಿನಿಯರ್ ಆಗಿರ್ತಕ್ಕಂಥದ್ದು ಒಬ್ಬ ಎಂ ಟಿ ಸಿ ಆಗಂತ ಪರಿಸ್ಥಿತಿ ಬಂದ್ಬಿಡುತ್ತೆ. ಅವತ್ತು ಸಹ ಸಹಾಯ ಮಾಡಿದಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಇದೇ ಜಿ ಪರಮೇಶ್ವರ್ ಅವರು, ಇದೇ ಮಹದೇವಪ್ಪನವರು, ಇದೇ ಸಿದ್ದರಾಮಯ್ಯನವರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದಾದ ನಂತರ ಹದಿನೆಂಟು ಒಂದು ಇಪ್ಪತ್ನಾಲ್ಕರಲ್ಲಿ ಸದಾಶಿವ ಆಯೋಗನ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದಂತ ಕೀರ್ತಿ ಕಾಂಗ್ರೆಸ್ ಸರ್ಕಾರಕ್ಕೆ ಬರುತ್ತೆ. ಅದು ಎಚ್ ಸಿ ಮಹದೇವಪ್ಪ, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಜಿ ಪರಮೇಶ್ವರ್ ಅವರು ಇವರ ಸಮ್ಮುಖದಲ್ಲೇ ಸಹ ಸಂದ್ರ ಏನು ಕೇಂದ್ರ ಸರ್ಕಾರಕ್ಕೆ ವರದಿನ, ಸದಾಶಿವ ಆಯೋಗ ವರದಿನ ಈ ಕೇಳ್ತಕ್ಕಂಥದ್ದು ರೀತಿ ಸರಿ ಇದೆ ಅಂತ ಹೇಳಿ ಆ ವರದಿನ ಕೇಂದ್ರ ಸರ್ಕಾರ ಕಳಿಸಿದ್ರು. ಅದಾದ್ಮೇಲೆ ಚಿತ್ರದುರ್ಗದಲ್ಲಿ ಮೊದಲನೇ ಸಭೆಯಲ್ಲಿ ಮೊದಲನೇ ಪ್ರಣಾಳಿಕೆಯಲ್ಲಿ ಅದು ನಾವು ಸರ್ಕಾರ ಅಧಿಕಾರ ಬಂದ ತಕ್ಷಣ ಏನು ಎಸ್ ಸಿ ಮೀಸಲಾತಿ ಏನಿದೆ ಸದಾಶಿವ ಆಯೋಗನ ನಾವು ತರ್ತೀವಿ ಅಂತ ಹೇಳಿ ಪ್ರಣಾಳಿಕೆಯಲ್ಲಿ ಮೊದಲನೇ ಹೇಳಿಕೆ ಕೊಟ್ಟಂತ ಒಂದು ಸಭೆ ಆಗುತ್ತೆ. ಅದೇ ರೀತಿ ಸಹ ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ದಾರೆ ಅಂತ ವರದಿನ.
ಮತ್ತೆ ಏನು ಇವತ್ತು ಬಿಜೆಪಿ ಪರ ಮಾದಿಗರವರು ಮತ್ತೆ ಪಾವಗಡ ಶ್ರೀರಾಮ್ ಅವರು ಮತ್ತೆ ಅನಿಲ್ ಕುಮಾರ್ ಅವರು ಬಂದಿದ್ದಾರೆ. ಅವ್ರಿಗೆ ವಿಷಯನೇ ಗೊತ್ತಿಲ್ಲ. ಮೋದಿ ಮತ್ತೆ ಪ್ರಧಾನಿ ಆದ್ರೆ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತೇಳಿ ನಮ್ಮ ಯತ್ನಾಳ್ ಅವರಿಗೆ ಕೊಟ್ಟಿರ್ತಕ್ಕಂಥ ಪೇಪರ್ ಡಾಕ್ಯುಮೆಂಟ್ ಇಲ್ಲಿದೆ. ಇದು ನರೇಂದ್ರ, ಇದು ನಮ್ಮ ಮಂದಕೃಷ್ಣ ಮಾಧವರಿಗೆ ಗೊತ್ತಿಲ್ಲ ಇದು. ಅದಾದ್ಮೇಲೆ.
ಕ್ಷೇತ್ರದಲ್ಲಿ ಆದ್ಯತೆ ಕೊಡೋದಿಲ್ಲ. ಅವರು ಮಂದಕೃಷ್ಣ ಮಾದಿಗ ಅವರು ಮೀಸಲು ಕ್ಷೇತ್ರಗಳಿಗೆ ಮಾತ್ರ ಯಾಕೆ ಹೋಗ್ತಾವ್ರೆ ಅಂತ ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ. ದಯಮಾಡಿ ಇದನ್ನ ನಮ್ಗೆ ಜನರಲ್ ಆಗಿ ಯಾವುದು ಯಾವ ಯಾವ ಕಾರಣಕ್ಕೂ ಸೀಟ್ ಕೊಟ್ಟಿಲ್ಲ, ಮೀಸಲು ಕ್ಷೇತ್ರ ಇದ್ದಕ್ಕೆ ಮಾತ್ರ ಸೀಟ್ ಕೊಡ್ತಾವ್ರೆ. ಆ ಕಾರಣಕ್ಕೋಸ್ಕರ ಒಂದು ತಿಳ್ಕೊಳ್ಳಿ, ಅವರು ಅಧಿಕಾರ ಕೊಡ್ತಾರೆ ನಿಜ, ಒಪ್ಕೊಂಡಿದೀವಿ. ಇಲ್ಲಿ ಅಧಿಕಾರ ಕೊಟ್ರೆ ಆ ಅಧಿಕಾರದ ಅನುಭವಿಸಕ್ಕೋಸ್ಕರ ಎಷ್ಟು ಶ್ರಮ ಆಗ್ತಾರೆ ಅಂತ ನೀವು ಯೋಚನೆ ಮಾಡಿ. ನಮ್ಮ ನಾರಾಯಣ ಸ್ವಾಮಿ ಅವ್ರನ್ನ ಮಂತ್ರಿ ಮಾಡಿದ್ರು, ಅವ್ರನ್ನ ಜೀರೋ ಮಾಡ್ಕೊಂಡು ನಿಲ್ಲಿಸ್ಬಿಟ್ರು. ಒಂದು ರೂಪಾಯಿ ಸರ್ಕಾರದಿಂದ ಆ ಕ್ಷೇತ್ರಕ್ಕೆ ತಂದು ಹಂಚಕ್ಕಾಗಿಲ್ಲ. ಆ ತರದ ಅಧಿಕಾರ ಯಾತಕ್ಕೆ ಬೇಕಾಗಿದೆ? ದಯಮಾಡಿ ಇದನ್ನ ಅರ್ಥ ಮಾಡ್ಕೊಳ್ಳಿ. ನಾವು ಸರ್ಕಾರ ಏನು ಅಧಿಕಾರ ಕೊಟ್ಟಿದೆ ನಮ್ಮ ಪರಮೇಶ್ವರ್ ಅವರಿಗೆ, ಅವರು ಸರ್ಕಾರನ ನಿರ್ವಹಿಸಕ್ಕೆ ತುಂಬಾ ಚೆನ್ನಾಗಿ ಕೋಆಪರೇಟ್ ಮಾಡ್ತಾರೆ ಎಲ್ಲಾ ಮಂತ್ರಿಗಳು, ಮುಖ್ಯಮಂತ್ರಿಗಳು. ಆದ್ರೆ ಅವರಿಗೆ ಪ್ರಧಾನ ಮಂತ್ರಿಗಳು ಅಧಿಕಾರ ಕೊಟ್ಬಿಟ್ಟು ಅವ್ರನ್ನ ಹಿಡಿತದಲ್ಲಿ ಇಟ್ಕೊಳ್ಳೋಕೆ, ಆರ್ ಎಸ್ ಎಸ್ ಹಿಡಿತದಲ್ಲಿ ಇಟ್ಕೊಳ್ಳೋಕೆ ಈ ಕೆಲಸವನ್ನ ಮಾಡಕ್ಕೋಸ್ಕರ ಅವ್ರು ಅಧಿಕಾರ ಕೊಡ್ತಾರೆ ಅಷ್ಟೇ.
ಎಲ್ಲರೂ ಕೂಡ ತಮ್ಮ ರಾಜಕೀಯ ಗೆಲುವಿಗಾಗಿ ಕೆಲವು ತಂತ್ರಗಳನ್ನು ಬಳಸ್ತಾರೆ ಮತ್ತು ಕೆಲವು ಸಮುದಾಯದ ಮುಖಂಡರುಗಳನ್ನು ತಮ್ಮ ಗೆಲುವಿನ ರಾಜಕೀಯ ತಂತ್ರವಾಗಿ ಮುನ್ನೆಲೆಗೆ ತರ್ತಾರೆ. ಅದೇ ಒಂದು ತಂತ್ರದ ಭಾಗವಾಗಿ ನಮ್ಮ ಮಂದಕೃಷ್ಣ ಮಾದಿಗ ಅವರನ್ನು ಗಡಿ ಭಾಗದ ತಾಲೂಕುಗಳಿಗೆ, Namma Tumakuru ಜಿಲ್ಲೆಯ ಗಡಿ ಭಾಗದ ತಾಲೂಕುಗಳಿಗೆ ಪ್ರಚಾರಕ್ಕೆ ಕರೆತಂದಿದ್ದಾರೆ. ಅವರು ನಮ್ಮ ಸಮುದಾಯದ ರಾಷ್ಟ್ರೀಯ ನಾಯಕರು, ಪ್ರಶ್ನಾತೀತ ನಾಯಕರು. ಅದನ್ನು ನಾವೆಲ್ಲರೂ ಕೂಡ ಗೌರವಿಸ್ತೀವಿ, ಒಪ್ಕೊಂಡಿದ್ದೀವಿ. ಅದೇ ಥರ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು ರಾಷ್ಟ್ರೀಯ ನಾಯಕರು, ಪ್ರಶ್ನಾತೀತ ರಾಷ್ಟ್ರೀಯ ನಾಯಕರು. ಅವರು ಕೂಡ ನಮ್ಮ ಸಮುದಾಯದ ನಾಯಕರು ಮತ್ತು ಅವರಿಗೆ ಅತ್ಯಂತ ಗೌರವ ಗೌರವಗಳನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ಅವರ ಹೇಳಿಕೆಗಳಿಗೆ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಇಲ್ಲಿ ಬ ಕರ್ನಾಟಕದ ಕರ್ನಾಟಕದಲ್ಲಿ ನಮ್ಮ ಡಾಕ್ಟರ್ ಪರ ಜಿ ಪರಮೇಶ್ವರ್ ಅವರು ಪ್ರಶ್ನಾತೀತ ನಾಯಕರು, ಅವರನ್ನು ಕೂಡ ನಾವು ಗೌರವಿಸ್ತೀವಿ. ಬಟ್ ಇವ್ರು ಯಾವುದೇ ಹೇಳಿಕೆಗಳನ್ನು ನಾವು ಹೇಳಿಕೆಗೆ ಪ್ರತಿ ಹೇಳಿಕೆ ಮಾಡುವಂಥ ನಾವು ಆ, ಅಷ್ಟು ಆ, ದೊಡ್ಡವರಲ್ಲ. ಆದರೆ ಚುನಾವಣೆ ಸಂದರ್ಭದಲ್ಲಿ ಒಂದು ಸಮುದಾಯದ ದಿಕ್ಕನ್ನು ತಪ್ಪಿಸುವಂಥ ಅಂದ ಕೆಲಸನ ಯಾರೇ ಮಾಡಿದ್ರು ಕೂಡ, ಅದು ಬಿ ಜೆ ಪಿನವರು ಮಾಡಿದ್ದಾರೆ, ಅದು ಯಾರೇ ಮಾಡಿದ್ರು ಕೂಡ ಅದು ಅಕ್ಷಮ್ಯ.
Audio Jungle.